ಉಳ್ಳಾಲ ನಗರಸಭೆಯ ಇಂಜಿನಿಯರ್ ಮತ್ತು ಲೋಕೋಪಯೋಗಿ ಇಲಾಖೆಯ ಬೇಜವಾಬ್ದಾರಿಗೆ ಕುಡಿಯುವ ನೀರಿಲ್ಲದೆ ನನ್ನ ವಾರ್ಡಿನ ಜನ ಪರದಾಡ್ತಿದ್ದಾರೆ. ತೊಕ್ಕೊಟ್ಟು ವೈದ್ಯನಾಥ ನಗರದ ಜನರ ತೊಂದರೆಯನ್ನ ನಿವಾರಿಸಲು ಸಾಧ್ಯ ಆಗ್ತಾ ಇಲ್ಲ. ಸಭಾಧ್ಯಕ್ಷರಿಗೆ ಹೇಳಿದ್ರೂ ಪರಿಹಾರ ಸಿಗ್ತಿಲ್ಲ ಎಂದು ಕಾಂಗ್ರೆಸ್ ಬೆಂಬಲಿತ ಸದಸ್ಯ ಗಟ್ಟಿ ಪೈಪ್ ಹಿಡಿದು ಹೇಳಿರುವ ವಿಡಿಯೋ ವೈರಲ್ ಆಗ್ತಾ ಇದೆ.
ಒಂದು ಆಫೀಸರ್ನ ಬೇಜವಾಬ್ದಾರಿಯಿಂದ ಇಂಜಿನಿಯರ್ನ 1 ವರ್ಷ 6 ತಿಂಗಳಾಯಿತು ನಗರಸಭೆಯಲ್ಲಿ PWಯಲ್ಲಿ PW road ವಾರ್ಡ್ನಲ್ಲಿ ವರ್ಕ್ ಮಾಡುದು. ಈ ತುಳಸಿ ಎಂಬ ಇಂಜಿನಿಯರ್ ನಾನು ನೋಟಿಸು ಕೊಡಿ, ನೋಟಿಸು ಕೊಡಿ, ಇಂಥ ಪೈಪನ್ನು ಹಾಕಿ ಜನರಿಗೆ ನೀರು ಕೊಡುವುದು. ಒಂದೊಂದು ವಾರ್ಡಿಗೆ 3 ತಿಂಗಳು ನೀರಿಲ್ಲ. ಈ ನೀರಿಲ್ಲ ಟೈಮ್ನಲ್ಲಿ ಇಂಥ ಪೈಪನ್ನು ಒಡಿ ಮಾಡಿ ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ. ಆದರ್ಶ ಒಂದು ತುಳಸಿ ಸಾರ್ ಇದಕ್ಕೆ ಗಮನ ತರಿಸುವುದಿಲ್ಲ. ಕಮಿಷನರ್ ಬಿಡಿ, ಅವರು ಸಂಜೆ ಬರುವುದು, ಇದರ ವಿಷಯ ಗೊತ್ತಿಲ್ಲ. ಎಷ್ಟು 1 ವರ್ಷ 6 ತಿಂಗಳಿಂದ ಜಬ್ಬರ್ನ ವಾರ್ಡ್ ಮತ್ತು ನನ್ನ ಗಣೇಶನ ವೈದ್ಯನಾಥ ನಗರ ನೀರಿಲ್ಲದಾಗ ಆಗಿದೆ. ಒಂದೊಂದು ಸಲ 3.5 ತಿಂಗಳು ನೀರಿಲ್ಲ. ಯಾರ ಹತ್ರ ಹೇಳೋದು ಈ ಪರಿಸ್ಥಿತಿ? ಯಾರ ಹತ್ರ ಹೇಳೋದು? ಇಲ್ಲಿ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಎರಡು ಜನ ಗಲಾಟೆ ಆಗ್ತಾ ಉಂಟು. ಯಾರ ದುಡ್ಡಿನ ಹಣದಿಂದ, ಯಾರು ಕಮಿಷನ್ ಯಾರು ಕಮಿಷನ್ ಅಂತ. ಇಂಥ ಪೈಪ್ ಹಾಕಿ ಕೊಟ್ಟು ಹೊಡೆದು ಬಿಲ್ ಮಾಡುದು 3 ಲಕ್ಷ 4 ಲಕ್ಷ ಗುತ್ತಿಗೆರಾದರು ಕೊಡುದು ಯಾರು? ತುಳಸಿ. ಅವರಿಗೆ ಬೇಕಾದ ಗುತ್ತಿಗೆರಾದ ಕೊಡುದು. ಇಂಥ ಪೈಪನ್ನು ಹಾಕುದು ನೋಡಿ, ಇದು ಯಾವ ಗೇಜಿನ ಪೈಪ್ ನೋಡಿ. ಯಾರ ಹತ್ರ ಮಾತನಾಡುದು? ಸಭಾಪತಿ ನಾನು ಹೇಳಿದೆ, ಇಂಥ ಪರಿಸ್ಥಿತಿ ಉಂಟು ಉಳ್ಳಾಲದಲ್ಲಿ, ಒಂದು ಸರಿ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಕುಡಿಲಿಕ್ಕೆ ನೀರಿಲ್ಲ ಇಲ್ಲಿ. 5 ಟ್ಯಾಂಕರ್ ಅಂತ ಹೋಗ್ತದೆ, ಅಲ್ಲಿ ಮೂರೇ ಹೋಗುದು, ಎರಡು ಇಲ್ಲ. ಅಲ್ಲಿ ಗೇರೇಜ್ ಹತ್ರ ಉಂಟು. ಎಂತ JCB ಅಂತ ಎಲ್ಲಿ ಹೋಗ್ತದೆ ನೋಡ್ಲಿಕ್ಕೆ ಒಬ್ಬರು. ಅವರು ತುಳಸಿ ನಾವು ಕಾಯ್ತಿದ್ದೇವೆ. ಜಬ್ಬರ್ಸ್ ಇದ್ದಾರೆ, ನೀರಿನವರು ಇದ್ದಾರೆ, ಕಾಂಟ್ರಾಕ್ಟ್ನವರು ಇದ್ದಾರೆ. ಇಂಥ ಪೈಪ್ ಹಾಕಿ ಎಲ್ಲಿ ಹೊಡಿತಾರೆ? 1 ವರ್ಷ 6 ತಿಂಗಳಲ್ಲಿ 3 ಪೈಪ್ ಹಾಕಿ ಆಯ್ತು. PW ರಸ್ತೆ ಕಾಮಗಾರಿ ಆಗ್ತಾ ಉಂಟು, ಒಳಚರಂಡಿ ರೋಡು ಎಲ್ಲ ಅದರ ಅಡಿಯಲ್ಲಿ ಉಂಟು. 6 ಇಂಚಿ ಪೈಪ್ ಹಾಕಿದ್ದು. ಅವನ ಮಂಜೆ ಅಂತ ಇದ್ದಾನೆ ಕಾಂಟ್ರಾಕ್ಟರ್, ಸಬ್ ಕಾಂಟ್ರಾಕ್ಟರ್, ಅವನು 60 ರೂಪಾಯಿ ಕೊಡು ಸ್ಕ್ವೇರ್ ಫೀಟ್ಗೆ. ನಿಜವಾಗಿ 1.5 ಫೀಟ್ ಹಾಕಬೇಕು ಇಂಥ ಪೈಪನ್ನು. ಅವರು PW contract ಏನು ಮಾಡಬೇಕು? ಇವರು ಕರೆಕ್ಟಾಗಿ ಬರುದಿಲ್ಲ, ಜನರಿಗೆ ನೀರಿಲ್ಲ. ಇದಕ್ಕೆ ಉತ್ತರ ಯಾರು ಕೊಡುದು? ಅಧ್ಯಕ್ಷರೇ ಉಪಾಧ್ಯಕ್ಷರಿಗೆ ಗಲಾಟೆ ಯಾವುದು ದುಡ್ಡಿನ ವಿಷಯದಲ್ಲಿ. ಮತ್ತೆ ಯಾರು ಹತ್ರ ಹೇಳುದು? ಸಭಾಪತಿ ನಾನು ಹೋಗಿ ಹೇಳಿದ್ದೇನೆ, ಮತ್ತೆ ಬೆಂಗಳೂರಿಗೆ ಹೇಳಿದ್ದೇನೆ, ಇಲ್ಲಿ ಸಹ ಹೇಳಿದ್ದೇನೆ. ಈಗ ಆಗಿದೆ ನಮ್ಮ ಪರಿಸ್ಥಿತಿ ಏನಿಲ್ಲ ಉಳ್ಳಾಲದಲ್ಲಿ. ಆಫೀಸರಿಗೆ ಖುಷಿ ಆಗ್ತದೆ ಈಗ ಇವರ ಗಲಾಟೆಯಲ್ಲಿ. ತಕ್ಷಣ ಇದಕ್ಕೆ ಒಂದು ಕ್ರಮ ತಗೊಳ್ಳಿ. ಆ ತುಳಸಿದಾರ ಹತ್ರ ನಾವು ಮಾತನಾಡಲಿಕ್ಕೆ ಆಗುದಿಲ್ಲ. ಈಗ ಒಂದು ಮುಕ್ಕಾಲು ಗಂಟೆ ಆಯ್ತು ಕಾದು ನಾನು ಜಬ್ಬರ್.
ಮಹಾಮಾರಿ ಕೊರೋನಾ ಸಂದರ್ಭ ರಮ್ಮನ್ನ ಕುಡಿದಲ್ಲಿ ಮಹಾಮಾರಿ ದೂರ ಆಗುವ ಹೇಳಿಕೆ ನೀಡಿ ವೈರಲ್ ಆಗಿದ್ರು. ಈಗ ಮತ್ತೊಂದು ಅಂತಹದೇ ಒಂದು ವಿಡಿಯೋವನ್ನ ಮಾಡಿ ವೈರಲ್ ಆಗ್ತಾ ಇದ್ದಾರೆ.